ವಿಶ್ವ ತುಳು ಬಂದಲೆ ಸೊಲ್ಮೆಲು. ನಮ್ಮ ಇತ್ತೆ ನಮ್ಮ ಪೊಲಬು ಕೊರ್ಪುನಿ ನಮ್ಮ ಬಾರಿ ಆತ್ಮೀಯರಾಯಿನ ದಯಾನಂದ ಮಾಸ್ಟರ್. ತುಲ್ಯಾರು ಒಂಜಿ ನಮ್ಮ ಬಂಜಿನ ಪೊಂಜನಕ್ಲು ದಾಯಿ ಒಂಜಿ ಸಾವುದಡೆ ಪೂರ ಇಂಚಿನ ತೀರ್ನಡೆ ಪೂರ ಪೋಯರ ಬಲ್ಲಿ ಪನ್ಪುನ ಬಗ್ಗೆಟ್ ಪನ್ಪೆರ್.
ಸಾಮಾನ್ಯವಾದ ನಮ್ಮ ಐತೆ ದಾದ ಪಂಡ
ತೀರ್ನೆಡ್ದ್ ಬೊಕ್ಕ.
ತಿರ್ನೆದ ಬೊಕ್ಕದ ಸಂಗತಿ. ಐಕ್ ದುಂಬುದ ಸಂಗತಿ ದಾದ ಪಂಡ ಐತೆ ಬಂಜಿನಾಕ್ಲು ಉಪ್ಪುನ ಪೊಂಜನಕ್ಲು ಪ್ರಶಾಂತತೆ ಉಪ್ಪೊಡು, ಭಜನೆ ಗಿಜನೆ ಇಂಚಿನ ಪೂರ ಕೇನೊಂದು ಉಪ್ಪೊಡು ಅಂದ್ ಪನ್ಪೆರ್. ಇಲ್ಲರ್ದು ಪಿದಯಿ ಪೋಯೆರೆ ಬಲ್ಲಿ. ಉಂದು ಒಂಜಿ ಅಂತಾಂಡ ಬೊಕ್ಕೊಂಜಿ ಅಂತ ನಮ್ಮ ಸ್ಮಶಾನಗು ಅತಂಡ ಕಾಡು ಸಾದಿಡ್ ಅತಂಡ ಒವ್ವೇ ಪೋಡಿಗೆ ಆಪುನ ಸಾದಿಡ್ ಪೂರ ಪೋಯೆರೆ ಬಲ್ಲಿ ಇಂದ್ ಪಂತೆರ್.
ದೇವಸ್ಥಾನ. ಹ್ಮ್.
ದಾಯೆ ಪಂಡ ನಮ್ಮಟ್ ಒಂಜಿ ಉಂದು ಉಂಡು, ಒಂಜಿ ನರಮಾನಿ ಸೈತ್ಬೊಕ್ಕ ಆಯನ ಆತ್ಮ ಅಲ್ಪ ಸುಮಾರು ದಿನ ತಿರುಗೊಂದು ಉಪ್ಪುಂಡು ಉಂದು.
ಹಾಂ.
ಐಡ್ದ್ ಬೊಕ್ಕ ಈ ಸಾವಾಯಕ್ಕ ಆಯನ ಇಲ್ಲು ಬುಡ್ದು ಪುದ್ ಪಿದಾಡುಂಡು ಅವು.
ಹಾಂ.
ಪಿದಾಡ್ದಾನಗ ಅವು ಕುಲ್ಲುನಂಚಿನ ಜಾಗೆಲು ಪೂರ ಇಂಚಿನ
ಹಾಂ, ಒಂಟಿ ಮರ.
ಒಂಟಿ ಮರ, ಇಡೀ ಮೈದಾನಡ್ ಉಪ್ಪುನ ಒಂಟಿ ಮರ, ಆತನ ಮಸಣ, ಆತನ ದೇವಸ್ಥಾನದ ಪಿರವುಡು ಇಂಚಿನ ಜಾಗೆಡ್ ಈ ಬಂಜಿನಕ್ಲೆನ ಸ್ಥಿತಿ ಸ್ಥಿತಿ ಭಾಳ ಸೂಕ್ಷ್ಮವಾದ ಉಪ್ಪುಂಡು.
ಹಾಂ. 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 ಜನಕ್ಕೆ. ಹ್ಮ್. ಹ್ಮ್. ಹ್ಮ್.
ನೆಕ್ ಭೂಮಿ ಬುಡ್ದು ಪೋಯೆರೆ ಆತ್ಮಗೂ ಮನಸ್ಸಿಜ್ಜಿ ಅಂಚಿನ ಆತ್ಮಲೆಗ್.
ಹ್ಮ್.
ಆತನಗ ಅವು ಪ್ರವೇಶ ಪಡೆಯುವನ ಅಂಚಿನ ಸಾಧ್ಯತೆಲು ಉಂಡು.
ಹಾಂ, ಪಿರ.
ಪಿರ ಬಾಲ್ಯದ ಮಿತ್ತ್ ಪ್ರವೇಶ ಈತ ಅನಗ ಅದು ಸಮಸ್ಯೆ ಆಪುಂಡು ಪಂಡದು ನಮ್ಮ ಹಿರಿಯಕ್ಲಿಗೆ ಗೊತ್ತಿತ್ತು ಅದೇ ಈ ರೀತಿಯ ಕಟ್ಟಲೆ ಮಂತೀರು ಬಂಜನಕ್ಲು ಇಂಚ ನೆಕ್ ಪಿದೈ ಪೋಯೆರೆ ಬಲ್ಲಿ, ಆತಂಡ ಕಾಡು ಸಾದಿ ಒಂಟಿಯಾದ ಪೋಯೆರೆ ಬಲ್ಲಿ, ಬೊಕ್ಕ ಕೆಲವು ಕ್ರಮ ಉಂಡು ಅಂಗ್ರಾರ ಶುಕ್ರವಾರ ಪೂರ ಪೋಯೆರೆ ಬಲ್ಲಿ ಪಂತನೆ ಐಕ್.
ಆ ಬಾಲ್ಯದ ಮಿತ್ತಡ್. ಹಾಂ. ಹಾಂ. ಮಸಣದಡೆ ಪೋಯೆರೆ ಬಲ್ಲಿ. ಹಾಂ. ಹಾಂ.
ದಾಯೆ ಪಂಡ ಅಲ್ಪ ಇಂಚಿನ ಆತ್ಮಲು ಅತೃಪ್ತ ಆತ್ಮಲು ಉಪ್ಪುವ, ಅವು ಪ್ರವೇಶ ಪಡೆಯುವ ಸಾಧ್ಯತೆ ಉಂಡು.
ಹಾಂ. ಹಾಂ. ಹಾಂ.
ಹಾಂ ಅಂಚಾದ ಪುನಃ ನಮ್ಮ ಜವದಾತ ಸಿತ್ತದ ಮಿತ್ತು ಪ್ರಭಾವ ಬೀರುನು ಪನ್ಪುನ ಉದ್ದೇಶ ಇಂಚ ಪಂತೆರ್.
ಹಾಂ. ಹಾಂ. ದುಂಬುದಕುಲು ಬೊಕ್ಕ ಇತ್ತೆ ತೀರ್ನ ಇತ್ತೆ ಇರು ಒಂದು ಪನೊಂದು ಬರ್ತಾರೆ ಇಂಚಿನಂಡ ನೀರಿಡ್ದೆ ಶುರು ಮನ್ಪುವೆರ್.
ಹಾಂ
ಇತ್ತೆ ತೀರ್ನ ನಮ್ಮ ನೀರು ದೀಪ ಬುಲ್ತೊಂದುಪ್ಪ ಇಂದೆತ ಬಗೆಟ್.
ಹಾಂ ಹಾಂ ಇತ್ತೆ ಸಾಮಾನ್ಯವಾದ ಒಂಜಿ ಇಲ್ಲಲ್ಲಿ ತೀರ್ನ ಅಕ್ಲೆ ಇಲ್ಲದಕ್ಲೆಗ್ ಬಾರಿ ಇಂದು ಉಪ್ಪುಂಡು. ಈ ಆತ್ಮಗ್ ಬುಡ್ದು ಪೋಯೆರೆ ದೇಹನ್ ಬುಡ್ದು ಪೋಯೆರೆ ಇಂದು ಉಪ್ಪುಜಿಗೆ ಮನಸ್ಸು ಉಪ್ಪುಜಿ.
ಹಾಂ, ಮನಸ್ಸು ಹಾಂ.
ಅಂಚಾದವು ಹಿರಿಯಕ್ಲು ಪನ್ಲೆಕ ಅವು ಪುಣತ ಪಿರಾವುಡೆ ಬರ್ಪುಂಡಿಗೆ ಬತ್ತದ ಬತ್ ಅತೆ ಅಲ್ಪ ಇತ್ತೆ ಬತ್ತದ ಕಾಟೊಡು ಇದು ಐತ ದೇಹನ ಪೊತ್ತವೇರು ಪೊತ್ತದನಗ ಅವು ಪೋಯೆರೆ ಮನಸ್ಸಿಜ್ಜಿ ಇಲ್ಲಡೆ ಬರ್ಪುಂಡು.
ಅಂತ ಸುರುಕು ನೀರು ದೀನ ನಾವು ಬುಲ್ತೊಂದುಪ್ಪತ್ತೆ. ಹಾಂ. ಹಾಂ. ಹಾಂ.
ಇಲ್ಲಡೆ ಬತ್ತದನಗ ಅಲ್ಪ ಪೂರ ಬುಲ್ತೊಂದು ಪುನಗ ಐಕ ಹಾಕೊಂಡು ಎಂಕಿ ಮೂಲೆ ಕುಲ್ಲೋಡು ಒಂದು ಅಂಚಾದ ಪುನಗ ಹಿರಿಯಕ್ಲು ಮಂದಿರ ಐಕೊಂಜಿ ನೀರು ದೀವೊಡು ಒಂದು.
ಹಾಂ. ಹಾಂ.
ಆತನಗ ನಮ್ಮ ಇಲ್ಲದಕ್ಲ ಮನಸ್ಥಿತಿ ಎಲ್ಲ ಸರಿ ಆಪುಂಡು
ಹಾಂ. ಹ್ಮ್. ಹ್ಮ್.
ಸರಿ ಆಪುಂಡು.
ಹ್ಮ್.
ಐಡ್ದ್ ಬೊಕ್ಕ ಈ ಸಾವು ಮನ್ಪುವ ಸಾವು ಮಂತನಾಗ ಅಲ್ಪ ದಾದ ಪಂಡ ಸ್ವೀಟ್ ಮನ್ಪುವ.
ಹಾಂ.
ಈ ಸೈತಿನಿಗ್ ನಮ್ಮ ಚೀಪೆದಾಯ ಮನ್ಪುನು.
ಇದು. ಹಾಂ.
ಹಾಂ ಅಲ್ಪ ಕುಟುಂಬದಕ್ಲು ಹಿತೈಷಿಲು ಪೂರ ಕೂಡುದು ಪೋಯೆರ್.
ಹಾಂ. ಹಾಂ. ಹ್ಮ್.
ಕೂಡುದು ಪುನಗ ಅಂದು ತೂಪುಂಡು ಅವ್ಲು.
ಹಾಂ, ಇಲ್ಲ.
ಹಾಂ ಮೂಲು ಬತ್ತೆಲ್ತೊಂದುಲ್ಲೆರ್ ಚೀಪೆ ತಿಂದೊಂದುಲ್ಲೆರ್ ನಾನ ಎಂಕ್ ಜಿಲ್ ಮೊನ್ನೆ ಜಾಗ ಇಜ್ಜಿ ಮೂಲು ಅಂದ್ ಪಂಡದು ಅವು ಅಲ್ತ್ ಪಿದಾಡುಂಡು.
ಹ್ಮ್. ಹಾಂ. ಅಲ್ತ್
ಗಮ್ಯದಂಚಿ ಪಿದಾಡುಂಡು.
ಐತ ಸಾದಿ ಪೋಪುಂಡು.
ಐತ ಐತ ಸಾದಿ ಪೋಪುಂಡು. ಐಕ್ ಈ ಕಟ್ಟೆ ಪೂರ ಆತ ದಿನತ ಸಿಸ್ಟಮ್ ಅಂತ ದೀತೇರು. ದಯಮಂಡ ಇಲ್ಲದಕ್ಲಿಗೆ ಸಮಾಧಾನ ಆವಡು, ಅಕಲ್ ಮರಪೊಡು. ಒಂಜಿ ಉದ್ದೇಶ ಅಕಲು ಜನಕಲು ಕೂಡಿಯಕ್ಕ ಅಂತೆ ಸುಖ ದುಃಖ ಪಾತೆರ್ದಾನಗ ಅಕಲ್ನ ಎಂಕ್ಲೆಗ್ ಈತ್ ಜನ ಸಹಾಯ ಉಲ್ಲೇರು ಮನ್ಪುನ ಅಂಚಿನ ಒಂಜಿ ನೆಮ್ಮದಿಲ ಆಪುಂಡು. ಈ ಪುಡೆಟ್ ಈ ಇಂದುಲ ಆಪುಂಡು, ಅವುಲ ಪೋ ಅಕ್ಲೆಗ್ ಉಪದ್ರವ ಉಪ್ಪುನ ಬದಲು ಐತೆ ಗಮ್ಯ ಸ್ಥಾನ ಬತ್ತುಂಡು. ಎಂಕ್ಲು ಪೂರ ತಿಂತೊಂದುಲ್ಲೇರು, ನೆಲ್ತೊಂದುಲ್ಲೇರು, ಸ್ವೀಟ್ ತಿಂದೊಂದುಲ್ಲೇರು ಇಂದು ಪನ್ಪುನ ಒಂಜಿ ಇಂದು.
ಬೊಕ್ಕ ಇತ್ತೆ ತೀರ್ನದ ಐತೆ ಕಾಟೋಡು ದೀನಾಗಲ್ಲ ಐತ ಈ ಸುಳಿ ದಾದನ ಉಂಡು ಪಣಂತಾರತೆ.
ಅವು ಇದು ಕೆಲವು ಜನ ಮನ್ಪೇರು, ಈ ಸೈತ್ಯ ಬೊಕ್ಕ ಆತ್ಮ ಪಿರಾವಡೆ ಬರ್ಪುಣಿಗೆ ಬತ್ ಈ ದೇಹ ಪ್ರವೇಶ ಪಡೆಯರೆ ಪ್ರಯತ್ನ ಬರ್ಪುಣಿಗೆ ಅವು. ಆಯ್ತಾ, ಮೃತ್ಯು ಅಪಮೃತ್ಯು ಅವಡು ಇವು ಮೃತ್ಯು ಒಂದು ಬತ್ತಿಯೋಕ ಐಕ್ ಪೂರ ವಾಪಸ್ ಪ್ರವೇಶ ಪಡೆಯರೆ ಆಪುಜಿ.
ಆಪುಜಿ ಹಾ.
ಆಂಡ ಕೆಲವು ರೀತಿಯ ಪ್ರಪಂಚದ ಹಲವು ತಿಕ್ಕಡು ಇರುವತ್ನಾ ಇರುವತ್ನಾಲ್ಕು ಗಂಟೆ ನಮ್ಮ ಪುಣವನ್ನು ದೆಪ್ಪರ ಬೆಲ್ಲಿಂದ ಒಂದು ಪೇರು.
ಹಾ ಹಾ
ನಾಡಿ ಬಡಿತ ಒಂದು ತುಪ್ಪುಂಡು, ಡಾಕ್ಟ್ರ್ ತೀರ್ದನ ಮಾಡೋದು ಪೇರು. ಆಂಡಲ ಡಾಕ್ಟ್ರ್ ಬುಡ್ದು ಗೋರ್ನ ಪುನಃ ಪುನಃ ಜೀವಂತ ಆಯ್ನ ಉಂಡು. ಐಕೆ ನಮ್ಮ ಹಿರಿಯಕ್ಲು ಬಂತೀರು, ಮಾತಾ ಕುಟುಂಬದಕ್ಲು ದೂರದಕ್ಲ ಬತ್ತಿ ಬಕ್ಕನೆ ಪುನಃ ದೆಪ್ಪುಡು ಉಂಡು. ದಾನ ಉಂಡ ಆಯನ ಒರ್ಂಬ ರೀತಿ ಇಡೀ ಪ್ರಾಣ ಐಟ್ ಧನುಂಜಯ ಉಂಡು.
ಪ್ರಾಣ ಪೋಪುಂಡು ಅಂದ್.
ಅವು ಬಾಕಿದ ಪ್ರಾಣ ಪೋಡಲ.
ಹಾ.
ಅವು ಡಾಕ್ಟರ್ ಲೆಕ್ಕಡು ಸೈತ್ ಲೆಕ್ಕ, ಶ್ವಾಸಕೋಶ ನಾಡಿ ಬರ್ತನೆ, ಪೂರ ಸೈತ್ ಅಕ್ಲು ಡೆಡ್ ಬಾಡಿ.
ನಾಡಿ ಉಂತಂದ್ರೆ ಅಕ್ಲು ಸೈತ್.
ಆಂಡ ನಮ್ಮ ಶಾಸ್ತ್ರ ಪ್ರಕಾರ ಡೆಡ್ ಬಾಡಿ ಹತ್ತಿ.
ಹಾ.
ಅವು ಓರವರ ಆಯ್ತ ಪೂರ್ಣ ಆಶಾದಿಂದ ಲಕ್ಕದ ಉಂತಿಯಾರ. ಅವು ಏತೋ ಪ್ರಪಂಚದ ಉದಾಹರಣೆಗಳು ಉಂಡು ಅಂಚ.
ಅನ್ನ ಅನ್ನ.
ಈ ಆಂಬುಲೆನ್ಸ್ ಹಿಡ್ಕೊಂಡು ಲಕ್ಕದ ಗುಲ್ಲಿ ಡಾಕ್ಟರ್ ಅಂತ ಇರೋದು.
ಅದು ಪೊತ್ತನಾಗ ಲೆಕ್ಕದ ಗುಲ್ಲ ಏತ ಉದಾಹರಣೆ.
ದಯಮಾಡಿ ಐಕ್ ಬಡದು ಬಂದೇನೆ, ದೂರದಕ್ಕಲು ಪೂರ ಬತ್ತಿಯಕ್ಕ ಪುಣದೆ ಪೋಡು ಒಂದು.
ಆ ಕುಟುಂಬದಾಗಲು ಪೂರ ಸೇರಿ.
ಆದಂಡೆ ಆತನಾಗ ಟೈಮ್ ಆಪಡ ಆಯ್ತಾ.
ಹಾ, ಇರುವತ್ನಾಲ್ಕು.
ಲಕ್ಕುಣಲ್ಲ ಲಕ್ಕುಂಡು.
ಇರುವತ್ನಾಲ್ಕು ಗಂಟೆ ಆಪುನ.
ಹಾ, ಲಕ್ಕುಂಡು. ಆ ಕಾರಣಕ್ಕೆ ಬಂತೇನೆ ಈ ಆತ್ಮ ಬಿರಾವಡೆ ಇಪ್ಪುಣಿಗೆ.
ತುಳಸಿ ನೀರ್ ಲೈಕಿ ಬೋಡದು ಬಿಡ್ಪುನೆ ಅದು ಕೊಡು ಆ ನೀರು ಜತ್ತದಾಗ.
ಈತೆ ಈ ಕಾಂಡದವಳು ಬತ್ತಿಯಕ್ಕ ಅವು ಸುಳಿತ ರೂಪುಡು ಪೋಪುಣು ಅಂತ ಪನ್ಪೇರು ಈ ಸುಳಿತ ಲೆಕ್ಕ ಪಿದಾಡು ಪೋಪುಂಡು ಆತ್ಮ ಅಂತ ಪಂಡದು.
ಸುಳಿತ ಲೆಕ್ಕ. ಹಾ, ಹಾ, ಹಾ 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 ಹಾ
ಪಂಡ ಐತ ದೇಹ ಪೋಂಡು. ಇಂದು ಪೂರ ಒಂಜಿ ಏಕ್ ಸಾಕ್ಷಿ ಕೊರಿಯರೆ ಮಾಡೋದು ಸಾಧ್ಯ ಇಜ್ಜಿ.
ಆಂಡ ವಾಸ್ತವ ಇತ್ತಿನ ವಿಚಾರలు, ಹಿರಿಯಾಕ್ಲ ಮಂತನ ವಿಚಾರಲು. ಬೊಕ್ಕ ತುಲೆ ಇತ್ತೆ ಈ ತೀರದ ಪೋಯಿನ ಆತ್ಮಲು ಪೋಪ ಅಂದ ಪನ್ಪೇರು, ಪೋಯಿನ ಕೆಲವರ ಬರ್ಪಾಗತೆ.
ಬರ್ಪ.
ಹಾ.
ಒಕ ಈ ಈ ಐಕ್ ಆಸೆ ಇತ್ತಿನ ದಾಂಡ ಅಪಮೃತ್ಯು ಆದಿತ್ತನ ಪುನರ್ಜನ್ಮ ಪುನರ್ ನೇನೆ.
ಹಾ. ಹಾ ಹಾ ಹಾ
ಓ ಅವಕ್ಕೆ ರಿಟರ್ನ್ ಹೋಲಾಂಡ ಗರ್ಭಕ್ಕೆ ಪ್ರವೇಶ ಮನ್ಪುನ ಸಾಧ್ಯತೆ ಕಣದಾಂಡ ಅವು ಪುನರ್ಜನ್ಮ ಅದು ಬಿರ ಬರ್ಪುಂಡು.
ಹಾ. ಐಕೆ ಬಂಜಿನ ಪಂಜಿನಕ್ಲು ಇಂಚಿನ ಜಾಗಡೆ ಪೂರ ಬೇರೆ ಬಲ್ಲಿ.
ಬಂದ.
ಹಾ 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 ಬೊಕ್ಕ ತುಲೆ ಇತ್ತೆ ಕೆಲವುದು ಆಸೆ ಇಜ್ಜಂದ ನಾವು ಸೀದಾ ಪೋಪ.
ಅದು ಪೋಪುಂಡು ಜನ್ಮಾಂತರದ ಬೊಕ್ಕ ಪುನಃ ಪುನರ್ಜನ್ಮ ಉಪ್ಪುಂಡು. ಅವು ಒಂಜಿ ವರ್ಷಡು ರಡ್ಡು ವರ್ಷಡು ನೂರು ವರ್ಷ ಎಲ್ಲ ಅದು ಪೂ ನಾಲ್ನೂರು ವರ್ಷ ಎಲ್ಲ ಅದು ಪೂ.
ಅವ ನೂರು ವರ್ಷ.
ಇತ್ತದ ಹೊಸ ಪುರ ವಿಜ್ಞಾನಡು ಪೂರ ಪನ್ಪೇರು, ನಿನ್ನ ಪುನರ್ಜನ್ಮದ ಕತೆ ಈ ದುಂಬಿ ದಾನ ಆದಿತ್ತ ಒಂದು ಪೂರ ಪನ್ಪುನಕಲ್ಲ ಉಳ್ಳಿರುತ್ತೆ.
ಹಾ. ಹಾ,
ಹಿಪ್ನಾಟಿಸಮ್ ಒಳಗಾವಂಥದ್ದು.
ನಿಮ್ಮ ಜನ್ಮ ಇಂಚಿನ
ಅಂದ್ ಅಂಚಂಡ ಅವು ಅಂಚಾದ ಈ ನೂದು ವರ್ಷದ ಕನ ഇരുನೂರು ವರ್ಷದ ಕನ ಹೂವ ಒಂಜಿ ಶರೀರ ಬತ್ತ ಅವು ಅಂಡ ಅವಳಿ ಉಪ್ಪುಂಡು. ಇರೇ ಕಡೆ ಒಂಜಿ ಪಣಂತಾರೆ ಒಂಟಿ ಮರ ಆದಪ್ಪು, ಈ ಮೂಜಿ ಸಾದಿ ಸೇರ್ನಂಚಿನ ಜಾಗ ಆದಪ್ಪು ಬೊಕ್ಕ.
ಅಂದಂದು ಅಂದಂದು ಅವು ಒಂಜಿ ಟೈಮ್ ಬೌಂಡ್ದವರೆಗೆ ಉಪ್ಪುಂಡು. ಬೊಕ್ಕ ಅಲ್ತ್ ಪೂರ ಗಮ್ಯ ಸ್ಥಾನಕ್ಕೆ ಪೋಪುಂಡು ಅವು ಯಾಪಲ ಉಪ್ಪುಂಡು ಅಂದತ್ತು.
ಅಂದ ಹಾ ಕೆಲವು ನರಮನೆ ಆದ ಪುಟ್ಟೆಲ್ಲ ಒಂಜಿ ಅವಕಾಶ ಉಂಟು.
ಅವೇ ಆ ಅವಕಾಶ ಉಂಟು.
ಅದೇ ಐಕೆ ಇಂಬೆಕ್ಲು ಬೊಕ್ಕ ಪುನರ್ಜನ್ಮದ ಕಟ್ಟ ಕಟ್ಟ ಪೂರ ಕಟ್ಟದ ಪೋಪೆರ್ ಅತೆ.
ಹಾಂ
ಅಂಚ ಒಂಜಿ ಬಾರಿ ಶೋಕದ ಸಾವುದ ಬೊಕ್ಕ ಐತ ಪಿರವು ಇತ್ತನ ವಾಸ್ತವತೆ ಬೊಕ್ಕ ನಮ್ಮ ಆತ್ಮದ ಆತ್ಮ ಉಂಡೈಜ ನಮ್ಮ ಕನ್ನಡ ತೂತುಜ ಅವು ಕಣ್ಣಾರ ಕಂಡರ ಪರಂಪರೆ ನೋಡ್ಬೇಕು ನಮ್ಮ ಕಡೆ ಬನ್ಲೆಕಣೆ ನಮ್ಮ ತೂತುಜ ಆಂಡಲ ಉಂಡು. ದಯ ಪಂಡ ಐತ ಉಪದ್ರ ತೋಜುಂಡು ನಮ್ಮ ಮೇಲ್ಡ್ ಜೀಟು ಪೂರ ಬೂರ್ನ ತುಲೆ ಇದು ಕುಲೆ ಬರಂಕುಟೆಂದು ಪೂರ ಪನ್ಪೆರತೆ ತುಲೆ ಬೊಕ್ಕ ರಾತ್ರಿ ಜೆಪುಡಾಯಿನವಳು ಲಕ್ಕ ಉಂಡು ದೆರ್ತು ಪಾಡ್ನಂದು ಪೂರ ಪನ್ಪೆರತೆ.
ಅಂದ ಹ್ಞೂ.
ಬೊಕ್ಕ ಅಂಚನೆ ಐಕ್ಲ ಪುನರ್ಜನ್ಮಗಳ ಸಂಬಂಧಿತ ಒಂಜಾತ ವಿಚಾರದ ಬಗ್ಗೆ ಬಾರಿ ಪೊರ್ಲುದ ನಮ್ಮ ತುಳುವ ಕಟ್ಟದ ನಂಬೊಲಿಗೆದ ಬಗ್ಗೆ ಪಾತೆರ್ನ ದಯಾನಂದ ಸರ್ ಇರೆಗ್ ತುಳುವರೆ ಕೋಪದ ಪರವಾದ ಸೊಲೈತಿ ಸೊಲ್ಮೆಲು.